ಎಲ್ಲರಿಗೂ ನಮಸ್ಕಾರ. Pavagada ಬ್ರೈಟ್ ಫ್ಯೂಚರ್ ತರಬೇತಿ ಕೇಂದ್ರದಲ್ಲಿ ಬೆಂಗಳೂರಿನ ಉನ್ನತಿ ಸಂಸ್ಥೆಯ ಸಹಯೋಗದೊಂದಿಗೆ 18ರಿಂದ 25 ವರ್ಷದ ಒಳಗಿನ ಉದ್ಯೋಗ ಆಸಕ್ತ ಯುವತಿ ಯುವಕರಿಗಾಗಿ ಉದ್ಯೋಗ ಪಡೆಯಲು ಅವಶ್ಯಕವಾದಂಥ ಕೌಶಲ್ಯಗಳನ್ನು computer, interview skill, communication skill ಮತ್ತು ಲೈಫ್ ಸ್ಕಿಲ್ಸ್ಗಳನ್ನು 35 ದಿನಗಳ ಕಾಲ ಉಚಿತವಾಗಿ ತರಬೇತಿ ನೀಡುವುದರ ಜೊತೆಗೆ ನಗರ ಪ್ರದೇಶದಲ್ಲಿ ಉದ್ಯೋಗದ ಸೌಲಭ್ಯವನ್ನು ಕಲ್ಪಿಸಲಾಗುವುದು. ಹೆಚ್ಚಿನ ವಿವರಗಳಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. Siri Tours and Travels, Siri Tours and Travel ಭಾರತದ ಪುಣ್ಯಕ್ಷೇತ್ರಗಳಾದ ಅಯೋಧ್ಯ ಮತ್ತು ಕಾಶಿ ಸೇರಿದಂತೆ 30 ಪುಣ್ಯಕ್ಷೇತ್ರಗಳ ದರ್ಶನ, ಒಂದು ತಿಂಡಿ, ಎರಡು ಊಟ ಮತ್ತು ತಂಗಲು ವ್ಯವಸ್ಥೆ. ಬನ್ನಿ, ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ. Semi sleeper bus, semi sleeper bus, Siri Tours and Travels, Siri Tours and Travels. ಹೆಚ್ಚಿನ ವಿವರಗಳಿಗೆ ಸತ್ಯ ಲೋಕೇಶ್ 9483158169 ಸಂಪರ್ಕಿಸಲು ಕೋರಲಾಗಿದೆ. ವೃದ್ಧೆಯೊಬ್ಬರ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಿರುವ ಘಟನೆ Pavagada ತಾಲೂಕಿನ ಬೊಮ್ಮತ್ನಹಳ್ಳಿ ಗ್ರಾಮದಲ್ಲಿ ಬುಧವಾರ ರಾತ್ರಿ ಜರುಗಿದೆ. ಹಲ್ಲೆಗೊಳಗಾದ ವೃದ್ಧೆಯನ್ನು ಜಯಮ್ಮ ಎಂದು ಗುರುತಿಸಲಾಗಿದ್ದು, ಬೊಮ್ಮತ್ನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯ ಪಕ್ಕದ ತೋಟದ ಮನೆಯಲ್ಲಿ ವಾಸವಿದ್ದ ಈ ಒಂದು ವೃದ್ಧೆಯ ಮೇಲೆ ಹಲ್ಲೆ ಮಾಡಿದೆ. ಮಚ್ಚಿನ ಹಲ್ಲೆಯಿಂದ ಕುತ್ತಿಗೆ ಮತ್ತು ಕೆನ್ನೆ ಭಾಗಕ್ಕೆ ತೀವ್ರ ಗಾಯಗಳಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ Pavagada ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ನಂತರ ತುಮಕೂರಿನ ಜಿಲ್ಲಾಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ವೃದ್ಧೆ ಒಂಟಿಯಾಗಿ ವಾಸ ಮಾಡುತ್ತಿದ್ದಳು ಎನ್ನಲಾಗಿದೆ. ಒಂಟಿಯಾಗಿ ವಾಸಿಸುತ್ತಿದ್ದ ವೃದ್ಧೆಯ ಮೇಲೆ ಆಗಂತಕ ಮಚ್ಚಿನಿಂದ ದಾಳಿ ಮಾಡಿದ್ದರ ಹಿನ್ನೆಲೆಯಲ್ಲಿ ಕುತ್ತಿಗೆ ಮತ್ತು ಮುಖಕ್ಕೆ ಗಾಯವಾಗಿದ್ದರಿಂದ ಕಿರಿಚಿಕೊಂಡ ನಂತರ ಪಕ್ಕದಲ್ಲೇ ಇದ್ದ ನೆಂಟರು ಬಂದು ನೋಡಿದ ತಕ್ಷಣ ಯುವಕ, 22 ವರ್ಷದ ಯುವಕ ಮಚ್ಚಿನಿಂದ ಪರಾರಿಯಾಗಿದ್ದಾನೆ ಎಂದು ಪ್ರತ್ಯಕ್ಷದರ್ಶಿಗಳು Pavagada ಪವರ್ ನ್ಯೂಸ್ಗೆ ತಿಳಿಸಿದ್ದಾರೆ.
ಅಜ್ಜಿ ಹೆಸರು?
ಜಯಮ್ಮ.
ಜಯಮ್ಮ ಅಂತ. ಏನಾಗಿದೆ ಅವ್ರಿಗೆ?
ಅದು ಕಳ್ಳರು ಬಂದವ್ರೆ, ಮನೇಲಿ ಮಲಗಿದ್ರೆ ಕುತ್ತಿಗೆ ಕಟ್ ಮಾಡವ್ರೆ. ಅಷ್ಟೊತ್ತಿಗೆ ಇವರು ಅವ್ರ ಅಣ್ಣವ್ರು ಓಡ್ ಬಂದವ್ರೆ, ಅವ್ರು ಓಡೋರು.
ಓಡೋಗಿದ್ದಾರೆ. ಎಷ್ಟು ಜನ ಬಂದಿದ್ದಾರೆ ಅಂತ ಗೊತ್ತಾಯ್ತಾ ಅವ್ರಿಗೆ?
ಒಬ್ಬರೇ.
ಒಬ್ಬರೇ?
ಒಬ್ಬರೇ ನಾನು.
ಒಬ್ಬನೇ. ಹಾಂ, ಓಕೆ ಓಕೆ. ಅವನ್ನೇನು ಹಿಡಿಯೋಕ್ಕೇನು ಪ್ರಯತ್ನ ಪಟ್ಟಿಲ್ಲ ಅವನ್ನ?
ಹಿಡಿಯೋಕ್ಕೆ ಯಾರು ಅಷ್ಟೊತ್ತಿಗೆ ನಾವು ಮುಂದಿರೋ ಮನೆ ಅಲ್ಲಿ ದೂರ.
ಎಲ್ಲ ಇವ್ರು ಪಕ್ಕದ ಮನೆಯವರು.
ಆಯ್ತು, ಕೈಲಿ ಆಗಲ್ಲ.
ಓಡಾಡಕ್ಕೆ ಗಂಡು ಮಕ್ಳು ಯಾರೂ ಇಲ್ಲ.
ಹಾಂ.
ನಮ್ಮಣ್ಣ ಓಡಾಡಕ್ಕೆ ಕಾಲು ಇದು.
ಹಾಂ, ಆಮೇಲೆ ಎಲ್ಲಿಗೆ ಹಾಕೊಂಡು ಹೋಗಿದ್ದಾರೆ ಈಗ ಅಜ್ಜಿನ?
ತುಮಕೂರು.
ತುಮಕೂರಾಗ?
ಪಾವಗಡಕ್ಕೆ ಹಾಕೊಂಡು ಹೋದ್ವಿ.
ಹಾಂ.
ಪಾವಗಡಕ್ಕೆ ನಾನು ಹೋಗಿದ್ದೆ, ಹಾಕೊಂಡು ಹೋದ್ವಿ.
ಆಗಲ್ಲ ಅಂದ್ರೆ ತುಮಕೂರಿಗೆ.
ಅಲ್ಲಿ ಆಗಲ್ಲ ಅಂದರು. ಅಲ್ಲೆಲ್ಲ ಇದು ಮಾಡಿಸಿ ಆಮೇಲೆ ತುಮಕೂರಿಗೆ ಹಾಕೊಂಡು.
10:30, 10:45 ಹಂಗೆ
10:20.
ಅವ್ರು ಸ್ವಲ್ಪ ವಾಯ್ಸು ಅರ್ಚೋದು ವಾಯ್ಸ್ ಕೇಳಿಸ್ತು. ಏನೋ ನಾಯಿ ಮರಿ ಅರ್ಚ್ದಂಗೆ ಆ ರೀತಿ ಶಬ್ದ ಕೇಳಿಸ್ತು. ನಾವು ನಾಯಿ ಮರಿಗಳೇನು ಅಂದ್ಕೊಂಡ್ವಿ. ಮತ್ತು ಅಣ್ಣಯ್ಯ ಅಂತ ಅರ್ಚಿದ್ಲು ಜೋರಾಗಿ. ಆಗ ನಾನು ವಿಂಡೋದಲ್ಲಿ ಹಿಂಗೆ ನೋಡಿದ್ರೆ ಆಯಮ್ಮನ ಆಯಮ್ಮ ಹೊರ್ಗಡೆ ಬಿದ್ದಿದ್ಲು ಹಿಂಗೆ ತಲೆ. ಮತ್ತು ಆತ ಹುಡುಗ ಥರ ಇದ್ದ, ಮಚ್ಚಿಟ್ಕೊಂಡು ನಿಂತಿದ್ದ. ಅಮ್ಮನೂ ನಾನು ಅರ್ಚ್ಕೊಂಡು ಹೊರ್ಗಡೆ ಬರೋ ಅಷ್ಟರಲ್ಲಿ ಅವನು ಓಡೋದ.
ಇನ್ನು ಘಟನೆ ನಡೆದ ಬುಧವಾರ ರಾತ್ರಿಯೇ ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ಮತ್ತು ಪಾವಗಡ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಗುರುವಾರ ಬೆಳಗ್ಗೆ Pavagada police sub inspector Suresh ಮತ್ತು ತಂಡ ಭೇಟಿ ನೀಡಿ ತೀವ್ರ ಪರಿಶೀಲನೆ ನಡೆಸಿದ್ದಾರೆ ಎನ್ನಲಾಗಿದೆ. ಇದೊಂದು ಚಿನ್ನಾಭರಣ ಕಳ್ಳತನವ ಅಥವಾ ಬೇರೆ ಯಾವುದಾದರೂ ಉದ್ದೇಶವಿದೆಯಾ ಎಂಬುದರ ಬಗ್ಗೆ ಪೊಲೀಸರು ಈಗ ತನಿಖೆ ಕೈಗೊಂಡಿದ್ದಾರೆ. ಸದ್ಯ ವೃದ್ಧೆ ಜಯಮ್ಮ ತುಮಕೂರಿನ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಮನೆಯ ಮುಂಭಾಗ ಅಥವಾ ಮನೆಯ ಪಕ್ಕದ ರಸ್ತೆಯಲ್ಲಿ ನೀವೇನಾದರೂ ವಾಹನಗಳನ್ನು ಬಿಟ್ಟಿದ್ದರೆ ಹುಷಾರಾಗಿರಿ. ಯಾಕಪ್ಪ ಅಂದರೆ ವಾಹನದಲ್ಲಿದ್ದ ಬ್ಯಾಟ್ರಿಗಳನ್ನು ಕಳುವು ಮಾಡಿಕೊಂಡ ಕಳ್ಳರು ಬಂದಿದ್ದಾರೆ. ಬ್ಯಾಟರಿಗಳನ್ನು ನುಂಗುವ ಕಳ್ಳರಿದ್ದಾರೆ. ಎಚ್ಚರಿಕೆ, ಎಚ್ಚರಿಕೆ.
ಬಾಷಾ ಸಾಬ್ ಶಾಂತಿಯವರ ಯಜಮಾನರಾದ ಬಾಷಾ ಸಾಬ್ ಮಾತನಾಡ್ತಿರೋದು. ಬೆಳ್ಳೂರಿನಿಂದ, ಅಂದರೆ ತುಮಕೂರು ಜಿಲ್ಲಾ ಬೆಳ್ಳೂರಿನಿಂದ ಬಂದು ಇಲ್ಲಿ ಟಾಟಾ ಸುಮೋ ಗಾಡಿಯನ್ನು ಬಿಟ್ಟಿದ್ದಾರೆ. ಅವರು ಬಿಟ್ಟ ಸುಮಾರು 4-5 ದಿನಗಳಿಂದ ಆದ ಮೇಲೆ ಈ ಮುಂಭಾಗದಲ್ಲಿ ಇದನ್ನು ಡೋರ್ ತೆಗೆದು ಬ್ಯಾಟ್ರಿ ಕಳ್ಳತನ ಮಾಡಿದ್ದಾರೆ. ಯಾರು ಎಂಬುದನ್ನು ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗಿ ನಿಮ್ಮಲ್ಲಿ ನಾನು ಮನವಿ ಮಾಡುತ್ತಿದ್ದೇನೆ.
ಬ್ಯಾಟ್ರಿ ಒಂದೇ ಅಲ್ಲ ಸ್ವಾಮಿ, ಈ ಒಂದು ಆಟೋದಲ್ಲಿದ್ದ ಸಿಲಿಂಡರನ್ನು ಸಹ ಕದ್ದಿದ್ದಾರಂತೆ ಕೇಳಿ.
ಹಾಂ, ಹೇಳು ಹೇಳು.
ಸರ್, ನಾನು ಬಡವ, ಆಟೋ ತಗೊಂಡಿದ್ದೆ.
ಏನು ಹೆಸರು ನಿಂದು?
ವಜೀರ್.
ವಜೀರ್, ಏನಾಗಿದೆ ಈಗ ನಿನ್ನ ಆಟೋದ?
ಸಿಲಿಂಡ್ರ್ ಹೋಗೈತೆ.
ಹಾಂ.
ಮತ್ತೆ ಸ್ಟೆಪ್ನಿ ಒಂದು ಹೋಗೈತೆ.
ಹಾಂ, ಎಲ್ಲಿ ನಿಲ್ಲಿಸಿದ್ದೆ ಇದು ಗಾಡಿನ?
ಇದೇ ಕಾಂಪೌಂಡಿಂದ ಸರ್.
ಹಾಸ್ಪಿಟಲ್ ಕಾಂಪೌಂಡಿಂದ ನಿಲ್ಲಿಸಿದೆ.
ಎಲ್ಲಿ ಮಾಮೂಲು ಜಾಗದಾಗೆ ನಿಲ್ಸೋದು.
ಹಾಂ, ಅಂದರೆ ನೀನು ಆಟೋ ಸಿಲಿಂಡ್ರಿಂದ ಓಡಿಸ್ತಿದ್ದ?
ಸಿಲಿಂಡರ್ ಮಾಮೂಲು.
ಗ್ಯಾಸಿಂದ. ಹಾಂ ಹಾಂ, ಎಷ್ಟಾಗುತ್ತೆ ಎಲ್ಲ ಕಾಸ್ಟ್ ಅದು?
ಎಲ್ಲ ಒಂದು 3,000.
3,000. ಸ್ಟೆಪ್ನಿ?
ಸ್ಟೆಪ್ನಿ 2,000.
ಹಾಂ.
ಸಿಲಿಂಡ್ರ್ 1,000.
ಈಗ ನಿಲ್ಲಿಸ್ಬಿಟ್ಟಿದೆ, ಓಡಿಸೋಕೆ ಆಗ್ತಿಲ್ಲ?
10 ದಿವಸ ಆಗಿತ್ತು.
ಹಾಂ, ಯಾವಾಗಾದ್ರೂ ಆಗಿತ್ತಾ ಈ ಥರ?
ಏನೂ ಇಲ್ಲ ಸರ್, ಇದೇ ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಈ ಥರ ಆಗಿರೋದು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜಾಗೃತಿ ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಸದಾ ಲೋಕೇಶ್, ಸಂಪಾದಕರು, PAVAGADA POWER NEWS.